ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ನಲವತ್ತೈದು. ವೈಭವ್ ಮತ್ತು ಸನ್ನಿಧಿ ಇಬ್ಬರು ದುಷ್ಯಂತ್ ಮತ್ತು ಧೃತಿ ಹತ್ರ ಬಂದು, ಏನಪ್ಪ ಇನ್ನೂ ಹನಿಮೂನ್ಗೆ ಹೋಗಿಲ್ವಾ? ನಾಳೆ ಆದರೂ ಹೋಗ್ರಿ, ನಮಗೆ ಮಾತ್ರ ಆದಷ್ಟು ಬೇಗ ಒಂದು ಸೊಸೆನ ಕೊಡಿ ಸಾಕು, ನನ್ನ ಐದು ವರ್ಷದ ಮಗನಿಗೆ ಹುಡುಗಿನ ಹುಡುಕೋದು ತಪ್ಪುತ್ತೆ ಅಂತ ಅಂದರು. ದುಷ್ಯಂತ್ ಮತ್ತು ಧೃತಿ ನಕ್ಕರಷ್ಟೆ. ಪಾರ್ಟಿ ಮುಗಿಸಿ ಖುಷಿಯಿಂದಲೇ ಮನೆಗೆ ಹೊರಟರು ದುಷ್ಯಂತ್ ಮತ್ತು ಧೃತಿ. ಮುಂದೆ ಹಾಲು ತಗೊಂಡು ರೂಮಿಗೆ ಬಂದ ಕಾವ್ಯಾಗೂ ಆಗಿದ್ದು ಆಶ್ಚರ್ಯನೇ. ನಾಚಿಕೆಯಾಗಿ ಏನು ಮಾತಾಡಬೇಕು ಅಂತಾನೆ ತಿಳಿಲಿಲ್ಲ ಅವಳಿಗೆ. ತಗ್ಗಿಸಿದ್ದ ತಲೆಯನ್ನ ಎತ್ತಲಿಲ್ಲ. ಅವಳು ಬಂದಿದ್ದನ್ನು ಗಮನಿಸಿದ ಸೌರಭ್ ಅವಳ ಹತ್ರ ಬಂದ. ಅವನು ಬಂದಿದ್ದು ತಿಳಿದು ಅವಳ ಕೈಯಲ್ಲಿದ್ದ ಹಾಲನ್ನು ತಲೆ ತಗ್ಗಿಸಿಕೊಂಡೇ ಕೊಟ್ಲು. ಅವನು ಕೂಡ ಹಾಲನ್ನು ಅಲ್ಲೇ ಇದ್ದ ಟೇಬಲ್ ಮೇಲೆ ಇಟ್ಟು ರೂಮ್ ಡೋರ್ ಲಾಕ್ ಮಾಡಿದವನು ಅವಳನ್ನು ಕರ್ಕೊಂಡು ಬಂದು ಮಂಚದ ಮೇಲೆ ಕೂರಿಸ್ದ. ಕಾವ್ಯ ನಾಚಿಕೆಯ ಮುದ್ದೆ ಆಗಿದ್ಲು. ಅವಳ ಕೈಯನ್ನು ಹಿಡಿದು ಸ್ವೀಟಿ ಅಂತ ಮೃದುವಾಗಿ ಕರೆದ. ಹ್ಞೂ ಅಂತಷ್ಟೇ ಉಸುರಿದ್ಲು. ನಿನಗೆ ಇದು ಓಕೆನಾ ಅಂತ ಕೇಳ್ದ. ಹಾಗೆ ಅವಳಿಗೆ ಮಾತಾಡೋಕ್ಕೆ ಅವಕಾಶ ಕೊಡದೆ, ನಿನಗೆ ಇನ್ನೂ ಸ್ವಲ್ಪ ಸಮಯ ಬೇಕು ಅಂದರೆ ತಗೋ ಸ್ವೀಟಿ, ಬಟ್ ತುಂಬ ದಿನ ಕಾಯಿಸ್ಬೇಡವೆ. ನಾನಾಗಿ ನಾನೇ ನಿನ್ನನ್ನು ಇಷ್ಟು ವರ್ಷ ದೂರ ಇಟ್ಟ ತಪ್ಪನ್ನು ನೀನು ಮಾಡಬೇಡ ಸ್ವೀಟಿ. ನಾವಿಬ್ಬರು ಒಂದಾಗೋಕೆ, ನಾವಿಬ್ಬರು ಇಬ್ಬರಿಂದ ಒಬ್ಬರಾಗೋಕೆ ನಿನಗೆ ಯಾವಾಗ ಒಪ್ಪಿಗೆ ಕೊಡಬೇಕು ಅಂತ ಅನ್ಸತ್ತೋ ಆಗಲೇ ಕೊಡು ಅಂತ ಹೇಳ್ದೋನು ಅವಳಿಗೆ ಹಾಲು ಕೊಟ್ಟ. ಅವಳು ಕೂಡ ಸ್ವಲ್ಪ ಹಾಲು ಕುಡಿದು ಮಿಕ್ಕಿದ್ದನ್ನು ವಾಪಸ್ ಸೌರಭ್ಗೆ ಕೊಟ್ಲು. ಅವನು ಕೂಡ ಹಾಲನ್ನು ಕುಡ್ದ. ಇಬ್ಬರು ಶೇರ್ ಮಾಡಿಕೊಂಡು ಹಾಲನ್ನು ಕುಡಿದ್ರು. ಲೈಟ್ ಆಫ್ ಮಾಡಿದ್ರೂ ಅವರ ರೂಮಲ್ಲಿ ಸಣ್ಣ ಸಣ್ಣ ಹಳದಿ ಲೈಟ್ಗಳಲ್ಲಿ ಅವಳಿನ್ನೂ ಹೊಳಿತಾ ಇದ್ಲು. ತನ್ನ ಸಂಯಮವನ್ನು ಕಳ್ಕೊಂಡ ಸೌರಭ್ ಅವಳ ಹತ್ರ ಬಂದು, ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳಿಬೇಡ ಸ್ವೀಟಿ, ನೀನು ನನ್ನ ಪ್ರೀತಿಯನ್ನು ಒಪ್ಪಿಕೊಂಡ ದಿನದಿಂದ ನಿನ್ನನ್ನು ಬಿಟ್ಟಿರೋದು ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಅವಳ ಅಧರಗಳಿಗೆ ಲಗ್ಗೆ ಇಟ್ಟಿದ್ದ. ಕಾವ್ಯ ಕೂಡ ಯಾವ ಪ್ರತಿರೋಧವೂ ಮಾಡದೆ ತನ್ನವನ ಮುತ್ತಿಗೆ ಸ್ಪಂದಿಸ್ತಾ ಇದ್ಲು. ಅವಳ ಸ್ಪಂದನೆಗೆ ಮತ್ತಷ್ಟು ಉತ್ತೇಜಿತನಾದ ಸೌರಭ್ ಅವಳ ದೇಹದ ಮೇಲೆ ಕೈ ಹರಿಬಿಟ್ಟ. ಉಸಿರುಗಟ್ಟಿಸುವಂತೆ ದೀರ್ಘವಾಗಿದ್ದ ಮುತ್ತಿಗೆ ಕಾವ್ಯ ಮಿಸುಕಾಡಿದ್ಲು. ನಿಧಾನಕ್ಕೆ ಅವಳನ್ನು ಬಿಟ್ಟು ಅವಳ ಹಣೆಗೆ ಮುತ್ತಿಟ್ಟು ತನ್ನವಳನ್ನು ಎದೆ ಮೇಲೆ ಮಲಗಿಸ್ಕೊಂಡ. ರೂಮಲ್ಲಿ ಇಬ್ಬರ ಉಸಿರಿನ ಶಬ್ದದ ಹೊರತು ಬೇರೆ ಯಾವ ಶಬ್ದವೂ ಕೇಳಿಸ್ತಾ ಇರಲಿಲ್ಲ. ಮೌನ ಮುರಿದ ಕಾವ್ಯ, ಸೀನಿಯರ್, ನಮ್ಮ ಅಂತರವನ್ನು ಇನ್ನೂ ಮುಂದುವರಿಸ್ಬೇಕಾ ಅಂತ ಕೇಳಿದ್ಲು. ಅವಳ ಮಾತು ಮೊದಲಿಗೆ ಅರ್ಥ ಆಗದೇ ಇದ್ರೂ ನಂತರ ಅರ್ಥವಾದಾಗ ಅವಳ ಮುಖವನ್ನು ನೋಡಿದಾಗ ನಾಚಿ ಅವನ ಎದೆಗೂಡಲ್ಲೇ ಮುಖ ಹುದುಗಿಸಿದ್ಲು.
ತನ್ನವಳ ಒಪ್ಪಿಗೆಗೆ ಖುಷಿಯಾಗಿದ್ದ ಸೌರಭ್ ಅವಳನ್ನು ಮಲಗಿದ್ದಯಿಂದಲೇ ತಬ್ಬಿದ. ನಂತರ ಅವಳ ಸೆರಗಿಗೆ ಹಾಕಿದ ಪಿನ್ ನಿಧಾನಕ್ಕೆ ತೆಗೆದು ಭುಜಕ್ಕೆ ಪುಟ್ಟ ಮುತ್ತಿಟ್ಟ. ಕಂಪಿಸಿದ್ಲು ಕಾವ್ಯ. ತನ್ನವಳ ಒಂದೊಂದೇ ಅರಿವೆಗಳನ್ನು ನೆಲದ ಪಾಲು ಮಾಡ್ತಾ ಹೋದವನಿಗೆ ಸ್ಪಂದಿಸಿದ್ಲು. ಕಾಲಿನ ಬೆರಳುಗಳಿಂದ ತಲೆಯವರೆಗೂ ಮುತ್ತಿನ ಮಳೆಗರೆದ ಸೌರಭ್. ಅವನ ಮುತ್ತಿಗೆ ನಾಚಿ ಸ್ಪಂದಿಸ್ತಾ ಇದ್ಲು. ಇಬ್ಬರ ಅರಿವೆಗಳು ಯಾವಾಗಲೂ ನೆಲ ಸೇರಿತು. ಕಚಗಳು ಇಟ್ಟಾಗ ಅವಳ ನಗುವಿಗೆ ಮತ್ತಷ್ಟು ಪ್ರೇರೇಪಿತನಾಗ್ತಾ ಇದ್ದ. ಪ್ರಣಯದ ಮುನ್ನೊಲವಿನ ಆಟಗಳನ್ನು ಮುಗಿಸಿ ಶೃಂಗಾರಕ್ಕೆ ಅಡಿಯಿಟ್ಟು ಇಬ್ಬರಿಂದ ಒಬ್ಬರಾಗಿದ್ರು. ಚಂದ್ರ ಕೂಡ ಅವರಿಬ್ಬರ ತುಂಟಾಟವನ್ನು ನೋಡೋಕೆ ಸಾಧ್ಯ ಇಲ್ಲ ಅಂತ ಆಗಲೇ ಮರೆಯಾಗಿದ್ದ. ಸಣ್ಣ ನೋವಿಗೂ ಅವಳನ್ನು ಮುದ್ದು ಮಾಡಿ ಒಂದಾದ ನಂತರ ಅವಳ ಕಣ್ಣಿಂದ ಬಂದ ಸಂತೋಷದ ನೀರನ್ನು ತನ್ನ ನಾಲಿಗೆಯಿಂದ ಒರೆಸಿ ಅವಳ ಹಣೆಗೆ ಮುತ್ತಿಟ್ಟು ಎಲ್ಲದಕ್ಕೂ thanks ಅಂತ ಅವಳೆದೆಯ ಮೇಲೆ ಮಲಗಿ ಅವಳ ಹೃದಯ ಬಡಿತವನ್ನು ಕೇಳ್ತಾ ಹಾಗೆ ಕಣ್ಮುಚ್ಚಿದ. ಕೊನೆಗೂ ಕಾವ್ಯಾಳ ಕಾಯುವಿಕೆಗೆ ಮದುವೆಯಿಂದ ದಾಂಪತ್ಯಕ್ಕೆ ಕಾಲಿಟ್ಟು ಇಬ್ಬರು ಮನಸ್ಸಿನಿಂದ ದೇಹದಿಂದ ಇಬ್ಬರಿಂದ ಒಬ್ಬರಾಗಿದ್ರು. ತನ್ನವನನ್ನು ದೂರದಿಂದಲೇ ಪ್ರೀತಿ ಮಾಡ್ತಾ ಇದ್ದ ಹುಡುಗಿ ಇಂದು ತನ್ನವನನ್ನೇ ಮದುವೆಯಾಗಿ ಸಂಸಾರದ ಸುಖವನ್ನು ಅನುಭವಿಸಿದ್ಲು. ತನ್ನವನ ತೋಳಲ್ಲಿ ಹಿತವಾಗಿ ನಲುಗಿ ನೋವುಂಡು ಅವನೆದೆಯ ಆಸರೆಯನ್ನೇ ಪಡೆದು ಮಲಗಿದ್ಲು. ಅವರು ಮಲಗಿದ್ದಾಗ ಮಧ್ಯರಾತ್ರಿ ಗಂಟೆ ಎರಡಾಗಿತ್ತು. ಸುಸ್ತಾದ ಸೌರಭ್ ತನ್ನವಳನ್ನು ನೋಡ್ದ. ನಿರಾಭರಣ ಸುಂದರಿ. ಕೊರಳಲ್ಲಿ ಮಾಂಗಲ್ಯ ಬಿಟ್ಟು ಬೇರೇನು ಒಡವೆಗಳಿರಲಿಲ್ಲ. ಸಣ್ಣಗೆ ನಕ್ಕು ವಾಶ್ರೂಮ್ ಬಳಸಿ ನೀರು ಕುಡಿದು ಕಾವ್ಯ ಪಕ್ಕ ಮಲಗಿ ಅವಳನ್ನು ತಬ್ಬಿ ನಿದ್ದೆ ಮಾಡ್ದ. ಪಾರ್ಟಿ ಮುಗಿಸಿ ಮನೆಗೆ ಬಂದ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಮೊದಲೇ ಪ್ಯಾಕ್ ಮಾಡಿಟ್ಟ ಬಟ್ಟೆಯನ್ನು ಮತ್ತೊಮ್ಮೆ ಪರಿಶೀಲಿಸಿ ನೆಮ್ಮದಿಯ ನಿದಿರೆಗೆ ಜಾರಿದ್ರು. ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದ ಧೃತಿ ಫ್ರೆಶ್ ಅಪ್ ಆಗಿ ತನ್ನವನನ್ನು ಎಬ್ಬಿಸಿ ರೆಡಿಯಾಗ್ತಾ ಇದ್ಲು. ದುಷ್ಯಂತ್ ಕೂಡ ಎದ್ದು ಬೇಗ ರೆಡಿಯಾದ. ಇಬ್ಬರು ತಮ್ಮ ಲಗೇಜ್ ತಗೊಂಡು ಕೆಳಗಡೆ ಬಂದಾಗ ಗುಣಶೀಲ ಮತ್ತು ಚಂದ್ರಪಾಲ್ ಇಬ್ಬರು ನಿಂತಿದ್ರು. ಎಲ್ಲರಿಗೂ ಕಾಫಿ ಹಿಡಿದು ಬಂದರು ಅಜ್ಜಯ್ಯ. ಅರೆ, ನೀವೆಲ್ಲ ಯಾಕೆ ಎದ್ರಿ ಅಂತ ಕೇಳಿದ್ಲು ಧೃತಿ. ನೀವು ಹೋಗಬೇಕಾದ್ರೆ ನಾವೆಲ್ಲ ಮಲಗಿದ್ರೆ ಹೇಗೆ, ನೀವು ಹೋದ ನಂತರವೂ ನಾವು ಮಲಗ್ಬೋದು ಅಂತ ಹೇಳಿದ್ರು ಚಂದ್ರಪಾಲ್. ಎಲ್ಲರೂ ಕಾಫಿನ ಒಟ್ಟಿಗೆ ಕೂತು ಕುಡಿದ್ರು. ಅಷ್ಟರಲ್ಲಿ ಏರ್ಪೋರ್ಟ್ ಟ್ಯಾಕ್ಸಿ ಕೂಡ ಬಂದಿತ್ತು. ಮನೆಯ ಎಲ್ಲರ ಹತ್ತಿರ ಆಶೀರ್ವಾದ ತಗೊಂಡ ದುಷ್ಯಂತ್ ಮತ್ತು ಧೃತಿ ಏರ್ಪೋರ್ಟ್ ಕಡೆ ನಡೆದ್ರು. ಬೆಳಗಿನ ಜಾವಕ್ಕೆ ಎಚ್ಚರಾದ ಕಾವ್ಯಾಗೆ ತನ್ನನ್ನು ತಬ್ಬಿ ಹಿಡಿದು ಮಗುವಿನಂತೆ ಮಲಗಿದ್ದ ತನ್ನ ಗಂಡನ ಮೇಲೆ ಮುದ್ದುಕ್ಕಿ ಬಂತು. ಅವನ ಕೂದಲಲ್ಲಿ ಕೈಯಾಡಿಸಿ ವಾಶ್ರೂಮ್ಗೆ ಹೋಗಬೇಕು ಅಂತ ಎದ್ದೋಳಿಗೆ ತನ್ನ ಅವಸ್ಥೆ ನೋಡಿ ರಾತ್ರಿಯ ಸಿಹಿಗಳಿಗೆ ನೆನಪಾಗಿ ನಾಚಿದ್ಲು. ನಂತರ ಸೌರಭ್ನ ಶರ್ಟ್ ಹಾಕ್ಕೊಂಡು ಮಲಗಿದ್ಲು. ಅವಳ ಮಿಸುಕಾಟಕ್ಕೆ ಎಚ್ಚರ ಮಾಡಿಕೊಂಡ ಸೌರಭ್ ಕಾವ್ಯಳನ್ನು ಮತ್ತೊಮ್ಮೆ ಬಳಸಿ ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟ.
ತನ್ನವನ ಇಂಗಿತವನ್ನು ಆ ಮುತ್ತಲ್ಲೇ ಅರಿತ ಕಾವ್ಯ ಬೆಳಗಿನ ಜಾವದ ಚಳಿಯಲ್ಲಿ ತನ್ನವನ ತೋಳಲ್ಲಿ ಮತ್ತೊಮ್ಮೆ ಶೃಂಗಾರದಾಟಕ್ಕೆ ಸೋತು ಬೆಚ್ಚಗೆ ಕರಗಿದ್ಲು. ಜ್ಯೋತಿ ಅವರು ಬೆಳಗ್ಗೆ ಬರೋ ಅಷ್ಟರಲ್ಲಿ ಕಾವ್ಯ ಸ್ನಾನ ಮಾಡಿ ದೇವರ ದೀಪವನ್ನು ಹಚ್ಚಿ ಅಡುಗೆ ಮನೆ ಸೇರಿ ಕಾಫಿ ಮಾಡೋಕೆ ತಯಾರಿ ಮಾಡ್ಕೋತಾ ಇದ್ಲು. ಜ್ಯೋತಿ ಅವರು ಬಂದಾಗ ಕಾವ್ಯಾಳ ಮುಖವನ್ನು ಗಮನಿಸಿದ್ರು. ಅವಳ ಮುಖದಲ್ಲಿ ಸಂತೃಪ್ತಿಯ ಭಾವ ಇತ್ತು. ಅಬ್ಬಾ, ಎಲ್ಲ ಸರಿಯಾಗಿದೆ ಅಂತ ಮನಸ್ಸಲ್ಲೇ ಖುಷಿಪಟ್ರು. ಏರ್ಪೋರ್ಟ್ಗೆ ಬಂದ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಸ್ವಿಟ್ಜರ್ಲ್ಯಾಂಡ್ ಕಡೆ ಹೋಗೋ ಫ್ಲೈಟನ್ನು ಹತ್ತಿದ್ರು. ಕಾವ್ಯ ಮತ್ತು ಸೌರಭ್ ಇಬ್ಬರು ಒಂದಾದರು. ಇನ್ನು ಬಾಕಿಯಾಗಿರೋದು ದುಷ್ಯಂತ್ ಮತ್ತು ಧೃತಿ. ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ, ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸ್ನೇಹಿತರೆ, ಕತೆ ಹೇಗೆ ಬರ್ತಾ ಇದೆ ಅಂತ ಮರಿದೇ ಎರಡು ಸಾಲಲ್ಲಿ ಕಮೆಂಟ್ ಮಾಡಿ, ಲೈಕ್ ಕೊಟ್ಟು ನಿಮ್ಮ ಕುಟುಂಬದವರಿಗೂ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.